ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಯಶವಂತರಾಯ್ ಗೌಡ್ ಪಾಟೀಲ್ ಅವರ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ. ಲೋಕಸಭಾ ಚುನಾವಣಾ ಪ್ರಯುಕ್ತ ಮಾನ್ಯ ಶಾಸಕರಾದ ಶ್ರೀ ಯಶವಂತರಾಯಗೌಡ್ ಪಾಟೀಲ್ ಅವರ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆಯನ್ನ ಶ್ರೀ ಬಸವರಾಜೇಂದ್ರ ಮಂಗಲ ಕಾರ್ಯಾಲಯದಲ್ಲಿ ಕರೆಯಲಾಗಿತ್ತು. ಪಕ್ಷದ ಎಲ್ಲಾ ಪದಾಧಿಕಾರಿಗಳು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಮಾನ್ಯ ಶಾಸಕರಾದ ಶ್ರೀ ಯಶವಂತರಾಯಗೌಡ್ ಪಾಟೀಲ್ ಅವರು ಮಾತನಾಡಿ, ನಾವು ರಾಹುಲ್ ಗಾಂಧಿ ಅವರಿಗೆ ಪ್ರಧಾನಮಂತ್ರಿ ಮಾಡಬೇಕು ಅಂದ್ರೆ ನಾವು ಸುನೀತಾ ಚೌಹಾಣ್ ಅವರಿಗೆ ಗೆಲ್ಲಿಸಬೇಕು ಎಂದರು. ಇದು ಇಂಡಿಯಿಂದ ಫಾರೂಕ್ ಬೋರಾಮಣಿಯವರ ವರದಿ.
ಬೇಕಾದ್ರೆ 5 ವರ್ಷದಿಂದ ನಾವು ಕಾದು.
ಸುನೀತಾ ಚವ್ಹಾಣ್ ಅವರ ರೂಪದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಆ ಮತ ಮೂಡ್ತದ ಅನ್ನುವಂಥ ಚಿಂತನೆಯಿಂದ ನಾವು ಇವತ್ತು ಈ ಚುನಾವಣೆಯನ್ನ ಬಹಳ ಸ್ಪಷ್ಟವಾಗಿ ನಮ್ಮ ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರು ಆ ಒಂದು ನಿರ್ಣಯವನ್ನ ಮಾಡೋಣ ಅನ್ನುವಂಥ ಮಾತನ್ನ ಹೇಳಿ, ಈ ಭಾಗದ ಸರ್ವರ ಪ್ರೀತಿ ವಿಶ್ವಾಸ ಈ ಸಂಘಟನೆ ಮುಂದಿನ 23ನೇ ತಾರೀಕಿನ ದಿವಸ ಮತದ ರೂಪದಲ್ಲಿ ಎಲ್ಲ ಸಮುದಾಯದವರ ಪ್ರೀತಿಯಿಂದ ಈ ಒಂದು ಅವಕಾಶವನ್ನು ಮಾಡಿಕೊಡಿ. ಒಂದು ಒಳ್ಳೆಯ ಸಂಸದರಾಗುವಂತ ಲಕ್ಷಣ ಅವರಲ್ಲದ ಡಾಕ್ಟರೇಟ್ ಪದವಿಯನ್ನ ಪಡೆದಿರ್ತಕ್ಕಂಥ ನಮ್ಮ ಕ್ಯಾಂಡಿಡೇಟ್ಗೆ ನೀವು ಅವಕಾಶ ಮಾಡಿಕೊಟ್ರಿ ಅಂದ್ರೆ ಬಹಳ ಒಳ್ಳೇದಾಗ್ತದೆ. ನಾನು ರಮೇಶ್ ಜಿಗಜಿಣಗಿ ಅವ್ರ ಬಗ್ಗೆ ಹೇಳ್ಬೇಕಾಗಿಲ್ಲ, ಅವ್ರು ಏನ್ ಅದಾರ ಅನ್ನೋದನ್ನ ನಮ್ಗಿಂತ ಹೆಚ್ಚಿಗೆ ನಿಮ್ಗೆ ಗೊತ್ತದ. ರಮೇಶ್ ಜಿಗಜಿಣಗಿ ಅವರು ಅವ್ರಿಗೆ ಸಿಕ್ಕಂತ ಅವಕಾಶ ಈ ಜಿಲ್ಲೆಯ ರಾಜಕಾರಣದ ಯಾರಿಗೂ ಸಿಕ್ಕಿಲ್ಲ. ಆದ್ರೆ ದುರ್ದೈವಶಾತ್ ಅವ್ರು ಅಷ್ಟು ಕೆಲಸ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಅವ್ರು ಯಾಕೆ ಕೆಲಸ ಮಾಡಿಲ್ಲೋ ನನಗೆ ಗೊತ್ತಿಲ್ಲ, ಆದ್ರೆ ಆ ಕೆಲಸ ಮಾಡ್ತಕ್ಕಂಥ ಮನೋ ಅಭಿಲಾಷೆ ಅವ್ರು ಹೊಂದಿಲ್ಲ ಅನ್ನೋದನ್ನ ಮಾತ್ರ ಬಹಳ ಸ್ಪಷ್ಟವಾಗ್ಯದ. 83ರಲ್ಲೇ ರಾಜಕಾರಣವನ್ನ ಪ್ರಾರಂಭ ಮಾಡಿ 46 ವರ್ಷಗಳ ಕಾಲ ಈ ತಾಲೂಕಿನ, ಈ ಭಾಗದ, ಈ ನಾಡಿನ ರಾಜಕಾರಣ ಮಾಡಿರ್ತಕ್ಕಂಥ ಒಬ್ಬ ಹಿರಿಯ ರಾಜಕಾರಣಿಯಾಗಿ, ಆದ್ರೆ ಈ ಜಿಲ್ಲೆಯ ಜನ ಇವತ್ತು ಅವ್ರನ್ನ ಒಂದು ಕೆಲಸ ಮಾಡಿಲ್ಲ. ಅವ್ರ ಹಣೆ ಬರ ಎಲ್ಲಿಗೆ ಬಂದಂದ್ರೆ ನನಗೂ ನೋಡಿ ಓಟ್ ಕೆಳಗೆ ಬೇಡ್ತಾವ್ರು, ಮೋದಿ ಅವ್ರಿಗೆ ನೋಡಿ ಓಟ್ ಹಾಕ್ರಿ ಅಂತ ಹೇಳೋ ಪರಿಸ್ಥಿತಿ ಬಂದದ. ಒಬ್ಬ ಸಂಸದನಾದವನಿಗೆ ನಾನು ಎಷ್ಟೇ ಕೆಲಸ ಮಾಡಿನೋ, Bijapur ಜಿಲ್ಲೆ ನಂದನವನ ಮಾಡಿನೋ, 5
ಶಾಸಕರಿಗೆ ಭೇಟಿ ಆದಾಗ ತಾವು ಒಂದು ಅರ್ಧ ತಾಸು ಬಂದು ಹೋಗ್ರಿ ಅಂತ ಕೇಳ್ಕೊಂಡಾಗ ನಾನು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೇನೆ. ಇವತ್ತು ಒಂದೇ ಒಂದು ಮಾತು ಹೇಳ್ಬೇಕಾದ್ರೆ, ಇವತ್ತು ಇಂಡಿ ಮತಕ್ಷೇತ್ರದ ಸನ್ಮಾನ್ಯ ಜನಪ್ರಿಯ ಶಾಸಕರು 2013ರಲ್ಲಿ ಅತಿ ಹೆಚ್ಚಿನ ಮತದಿಂದ ಆಯ್ಕೆ ಆದಂತಹ ಶಾಸಕರು ಯಾರು ಇದ್ರೆ ಸನ್ಮಾನ್ಯ ಯಶವಂತರಾಯಗೌಡ ಪಾಟೀಲರು. ಶಾಸಕರ ಸ್ಥಾನ ವಹಿಸಿಕೊಂಡ ನಂತರ ಸುಮಾರು 200 ಕಿಲೋಮೀಟರ್ದಿಂದ ಆಲಮಟ್ಟಿ ಅಣೆಕಟ್ಟಿನಿಂದ ಇಂಡಿ ಪಟ್ಟಣಕ್ಕೆ ನೀರು ತಂದು ಕೊಟ್ಟ.
ರಾಜಕೀಯ ಹಿರಿಯ ಮುಖಂಡರೇ ಮತ್ತು ನನ್ನ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.